A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಾರಿಗೆ ಸಚಿವ ರಾಮಲಿಂಗಾ ರೆಡ್ಡಿ ಅವರಿಗೆ K K R T C ಸ್ಟಾಪ್ ಅಂಡ್ ವರ್ಕರ್ಸ್ ಯೂನಿಯನ್ ವತಿಯಿಂದ ಸ್ವಾಗತ ಮಾಡಲಾಯಿತು. ಎಂಜಿ ಚಪ್ಪರಬಂದ್ ಅಧ್ಯಕ್ಷರು K K R T C ಸ್ಟಾಪ್ ಅಂಡ್ ವರ್ಕರ್ಸ್ ಯೂನಿಯನ್ ವಿಜಯಪುರ depot three ಹಾಗೂ ಐಐ ಮುಶ್ರೀಫ್ ಪ್ರಧಾನ ಕಾರ್ಯದರ್ಶಿ K K R T C ಸ್ಟಾಪ್ ಅಂಡ್ ಯೂನಿಯನ್ ವಿಜಯಪುರ ವಿಭಾಗ. ಆರ್ ಆರ್ ನದಾಫ್ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳು K K R T C ಸ್ಟಾಪ್ ಅಂಡ್ ವರ್ಕರ್ಸ್ ಫೆಡರೇಷನ್ ಬೆಂಗಳೂರು. ನೂರ್ ಅಹಮದ್ ಸೌದಾಗರ್ ಜಂಟಿ ಕಾರ್ಯದರ್ಶಿಗಳು K K R T C ಸ್ಟಾಪ್ ಅಂಡ್ ವರ್ಕರ್ಸ್ ಯೂನಿಯನ್ ವಿಜಯಪುರ ವಿಭಾಗ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.